ಶ್ರೀ ಗುರು ರಾಘವೇಂದ್ರಾಯ ನಮಃ. ಕರ್ನಾಟಕದ ಎಲ್ಲ ನನ್ನ ಜನತೆಗೆ ಗ್ರಾಮ ಒನ್ಗೆ ಸ್ವಾಗತ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ಆ ದೇವರು ಕರ್ನಾಟಕದ ಎಲ್ಲ ಜನತೆಗೆ ಆರೋಗ್ಯ, ಆಯುಷ್ ಕೊಟ್ಟು ಕಾಪಾಡಲಿ. ಕರ್ನಾಟಕದ ಜನತೆಗೆ good news, good news, good news. ರೇಷನ್ ಕಾರ್ಡ್ ತಿದ್ದುಪಡಿಗೆ ಅರ್ಜಿ ಸಲ್ಲಿಸಲು ಮತ್ತೊಮ್ಮೆ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಹೌದು, ನಿಜ. ಹಿಂದೆಯೂ ಒಂದು ವಾರ ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡಲು ಅರ್ಜಿ ಅವಕಾಶ ಕಲ್ಪಿಸಿಕೊಟ್ಟಿದ್ರು. ಆದರೆ ಸುಮಾರು ಜನ ಸೇರಿಸ್ಕೊಳ್ಳೋಕ್ಕೆ ಅವ್ ಆಗಿರಲಿಲ್ಲ. ಕ್ಯಾಸ್ಟ್ ಇನ್ಕಮ್ ಇಲ್ದಿರೋನೋ ಇಲ್ಲ ಏನೋ ಒಂದು ಇಲ್ದಿರೋನೋ ಸೇರಿಸ್ಕೊಳ್ಳೋಕೆ ಆಗಿರಲಿಲ್ಲ. ಅದಕ್ಕೋಸ್ಕರನೇ ಸರ್ಕಾರ ಮತ್ತೊಮ್ಮೆ ಇದೇ ಜನವರಿ ಒಂದು, ಅಂದರೆ ಇವತ್ತಿನಿಂದ ಹಿಡಿದು ನೆಕ್ಸ್ಟ್ ಮೂವತ್ತೊಂದನೇ ತಾರೀಕಿನವರೆಗೂ ರೇಷನ್ ಕಾರ್ಡ್ ಸೇರ್ಪಡೆ ಮತ್ತು ತಿದ್ದುಪಡಿ ಮಾಡಿಸ್ಕೊಳ್ಳಲು ಅವಕಾಶ ಮಾಡಿಕೊಟ್ಟಿದೆ. ದಯವಿಟ್ಟು ಇದರ ಸದುಪಯೋಗನ ಪಡಿಸ್ಕೊಳ್ಳಿ. ರೇಷನ್ ಕಾರ್ಡ್ ತಿದ್ದುಪಡಿ ಸೇರ್ಪಡೆ ಮಾಡಿಸಿಕೊಳ್ಳಲು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲ ನನ್ನ ಕರ್ನಾಟಕ ಜನತೆಗೆ ನಾನು ಬೇಡ್ಕೊಳ್ಳೋದೊಂದೇ, ನಿಮ್ಮ ಹತ್ತಿರದ ಗ್ರಾಮಗಳಿಗೆ ಹೋಗಿನೇ ಅರ್ಜಿ ಸಲ್ಲಿಸಿ. ಈ ತಿದ್ದುಪಡಿಲಿ ನೀವು ಏನೇನು ಮಾಡಿಸ್ಬೋದು ಅಂದ್ರೆ, ಸದಸ್ಯರ ಸೇರ್ಪಡೆ, ನೀವು ಯಾರನ್ನ ಸೇರಿಸ್ಕೋಬೇಕು ಅಂದರೆ ನಿಮ್ಮ ಮಗನೋ ಮಗಳೋ ಯಾರು ಇರ್ತಾರೋ ಅವ್ರನ್ನ ಸೇರ್ಪಡೆ ಮಾಡಿಸ್ಕೊಂಡು ಕೈ ಬಿಟ್ಟೋಗಿದ್ರೆ ಅಂಥವ್ರನ್ನ ಸೇರಿಸ್ಕೋಬೋದು. ಮತ್ತು ಫೋಟೋ ಬದಲಾವಣೆ, ಇ ಕೆ ವೈ ಸಿ ಆಗಿಲ್ಲ, ಅವ್ರ ಫೋಟೋ ಇರಲ್ಲ ರೇಷನ್ ಕಾರ್ಡಲ್ಲಿ, ಅದನ್ನು ಕಿ ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಮಾಡಿಸಿ ಫೋಟೋ ಬದಲಾವಣೆ ಮಾಡ್ಕೋಬೋದು. ಮತ್ತು ಡೆತ್ ಆಗಿರ್ತಾರೆ ನಮ್ಮ ಮನೇಲಿ ಯಾರೋ ಒಬ್ಬರು, ಅಂಥವ್ರನ್ನ ಡಿಲೀಟ್ ಮಾಡಿಸ್ಬೋದು. ಡಿಲೀಟ್ಗೂ ಅರ್ಜಿ ಅವಕಾಶ ಇದೆ. ಮತ್ತು ಮತ್ತು ನೀವು ಈಗ ಯಾವುದೋ ಒಂದು ಹಳ್ಳೀಲಿ ಇರ್ತೀರ, ನಿಮ್ಮ ಪಂಚಾಯತಿ ಬೇರೆ ಪಂಚಾಯತಿ ಇರುತ್ತೆ, ಇನ್ನೊಂದು ಪಂಚಾಯತಿಲಿ ಹೋಗಿ ಕೆಲಸ ಮಾಡ್ತಾ ಇರ್ತೀರ, ಇಲ್ಲ ಅಲ್ಲಿ ಮನೆ ಮಾಡ್ಕೊಂಡು ಅಲ್ಲಿ ಇರ್ತೀರ, ಅಂಥವ್ರಿಗೂ ಸಮ ಶಾಪ್ನ ಚೇಂಜ್ ಮಾಡ್ಕೊಳ್ಳೋಕ್ಕೂ ಅವಕಾಶ ಕೊಟ್ಟಿದ್ದಾರೆ ಈಗ ನಿಮ್ಮ ಒಂದು ಪಂಚಾಯತಿಯಿಂದ ಇನ್ನೊಂದು ಪಂಚಾಯತಿಗೆ. ಮತ್ತು ಮುಖ್ಯಸ್ಥರು ಈಗ ಅಕಸ್ಮಾತ್ ನಿಮ್ಮ ಗಂಡನ ಕುತ್ಕೊಬಿಟ್ಟಿರುತ್ತೆ, ಹೆಂಡ್ತಿದ ಅದಕ್ಕೆ ಫ್ಯಾಮಿಲಿ ಹೆಡ್ ಮಾಡಬೇಕು, ಆ ಥರಕ್ಕೂ ಅವಕಾಶ ಇದೆ. ದಯವಿಟ್ಟು ಎಲ್ಲರೂ ಈ ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಹತ್ತಿರದ ಗ್ರಾಮವನ್ಗಳಿಗೆ ಹೋಗಿ ಅರ್ಜಿ ಸಲ್ಲಿಸಿ. ರೇಷನ್ ಕಾರ್ಡ್ ಏನೇ ಇದ್ರೂ ಎಲ್ಲನೂ ಈಗ ಮಾಡ್ತಾ ಇದ್ದಾರೆ. ಮತ್ತು ಹೊಸ ರೇಷನ್ ಕಾರ್ಡ್ ಬಂದು ಮೆಡಿಕಲ್ ಎಮರ್ಜೆನ್ಸಿಗೆ ಅಂತ ಬಿಟ್ಟಿದ್ದಾರೆ, ನಾರ್ಮಲ್ ಇಲ್ಲ. ಮೆಡಿಕಲ್ ಎಮರ್ಜೆನ್ಸಿಗೆ ಅಂತ ಒಂದು ತ್ರೀ ಅವರ್ ಅಥವಾ ಫೋರ್ ಅವರ್ ಬಿಡ್ತಾರೆ. ಅದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿರ್ಬೇಕು, ಅದಕ್ಕೆ ಬೇರೆ ರೀತಿ ಪ್ರೊಸೀಜರ್ ಇದೆ. ನಾರ್ಮಲ್ ರೇಷನ್ ಕಾರ್ಡ್ ಆಗಲ್ಲ ಹೊಸದೀಗ ಸದ್ಯಕ್ಕೆ. ಮತ್ತು ರೇಷನ್ ಕಾರ್ಡ್ ನೀವು ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ನಿಮಗೆ ಟೈಮ್ ಇರುತ್ತೆ ತಿದ್ದುಪಡಿ ಮಾಡಿಸೋಕ್ಕೆ. ಇದ್ರ ಮಧ್ಯೆ ನೀವು ಹೋಗಿ ನಿಮ್ಮ ಹತ್ತಿರದ ಗ್ರಾಮಗಳಿಗೆ ಹೋಗಿ ಅರ್ಜಿ ಸಲ್ಲಿಸಿ. ಮತ್ತು ಇದು ನೆಕ್ಸ್ಟು ಮೂವತ್ತೊಂದು ಮೂವತ್ತೊಂದನೇ ತಾರೀಕು ಇದು ಈ ತಿಂಗಳು ಎಂಡಿಂಗ್ ನಾನು ಇದಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಮತ್ತು ದಯವಿಟ್ಟು ಎಲ್ಲರೂ ಅಕ್ಕಪಕ್ಕ ನಿಮ್ಮ ಯಾರಿದ್ದಾರೆ ಸೇರ್ಪಡೆ ಮಾಡಿಸ್ಕೊಳ್ಳೋರು, ಯಾರಿದೆ ಅಕ್ಕಪಕ್ಕದವ್ರು ಯಾರು ಇರ್ತಾರೆ ಅವ್ರಿಗೆ ತಿಳಿಸಿ. ನೀವು ಮಾಡಿಸ್ಕೊಂಡಿಲ್ಲ, ಇನ್ನೊಬ್ರು ಯಾರು ಮಾಡಿಸ್ಕೊಳ್ಳೋರು ಇದ್ದೇ ಇರ್ತಾರೆ, ಅವ್ರಿಗೆ ಈ ವಿಚಾರ ತಿಳಿಸಿ, ಈ ಥರ ಬಿಟ್ಟಿದ್ದಾರೆ ರೇಷನ್ ಕಾರ್ಡ್ ಸೇರ್ಪಡೆ ಬಿಟ್ಟಿದ್ದಾರೆ, ಹೋಗಿ ಮಾಡಿಸ್ಕೊಳ್ಳಿ, ನಿಮ್ಮ ಹತ್ತಿರದ ಗ್ರಾಮಗಳಿಗೆ ಹೋಗಿ ಸೇರ್ಪಡೆ ಮಾಡಿಸ್ಕೊಳ್ಳಿ ಅಂತ ಅವ್ರಿಗೆ ವಿಚಾರ ತಿಳಿಸಿ. ಡಾಕ್ಯುಮೆಂಟ್ಗಳು ಏನೇನು ಬೇಕು ಅಂತ ಹೇಳ್ಬಿಡ್ತೀನಿ. ಐದು ವರ್ಷ ಒಳಗಿತ್ತು ಅಂದರೆ ಆಧಾರ್ ಕಾರ್ಡು ಮತ್ತು ಬರ್ತ್ ಸರ್ಟಿಫಿಕೇಟು ಮತ್ತು ಆಧಾರ್ ಕಾರ್ಡ್ ಲಿಂಕ್ ಆಗಿರೋ ಮೊಬೈಲ್ ನಂಬರ್ ಕಂಪಲ್ಸರಿ ಆಗಿರುತ್ತೆ. ಐದು ವರ್ಷ ಮೇಲ್ಪಟ್ಟಿದ್ದರೆ ಕ್ಯಾಸ್ಟ್ ಇನ್ಕಮ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಮತ್ತು ಬಯೋಮೆಟ್ರಿಕ್ ಆಗಿರಬೇಕು ಆಧಾರ್ ಕಾರ್ಡಲ್ಲಿ.
ಮದುವೆಯಾಗಿ ಹೋಗಿರ್ತಾರೆ ನಿಮ್ಮ ಮಗಳು ಯಾರು ಒಬ್ಬರು, ಅವ್ರನ್ನ ಡಿಲೀಟ್ ಮಾಡಬೇಕು ಅಂದರೆ ಮ್ಯಾರೇಜ್ ಸರ್ಟಿಫಿಕೇಟ್ ಕಂಪಲ್ಸರಿ ಆಗಿರುತ್ತೆ. ದಯವಿಟ್ಟು ಎಲ್ಲ ಕರ್ನಾಟಕ ಜನತೆಗೆ ಇದೊಂದು ಸದಾವಕಾಶ. ಸೇರ್ಪಡೆ ಮಾಡಿಸ್ಕೊಳ್ಳಲು ನಿಮ್ಮ ಮಕ್ಕಳುಗಳನ್ನ ಯಾರು ಕೈ ಬಿಟ್ಟೋದ್ರು ಸೇರ್ಪಡೆ ಮಾಡಿಸ್ಕೊಳ್ಳೋಕ್ಕೆ ನಿಮ್ಮ ಹತ್ತಿರದ ಗ್ರಾಮಗಳಿಗೆ ಹೋಗಿ ಸೇರ್ಪಡೆನ ನೀವು ಮಾಡಿಸ್ಕೊಳ್ಳಿ. ನಿಮ್ಮ ಅಕ್ಕಪಕ್ಕದವ್ರಿಗೂ ಈ ವಿಚಾರನ ತಿಳಿಸಿ. ನಮಸ್ಕಾರ.